Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಸಂಜೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮುಂಚೆ ನಾನು ಈ ಥರದ್ದು ವಿಡಿಯೋಸ್ನ ಹಾಕ್ತಾ ಇದ್ದೆ. ಅಂದರೆ ಶುಭ ಸಂಜೆ ಅಂತ ಅಂದ್ಬಿಟ್ಟು ಸಂಜೆ ಟೈಮಲ್ಲಿ ವಿಡಿಯೋ ಮಾಡಿ ಸಂಜೆ ಟೈಮಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಇದ್ದೆ. ಅದನ್ನು ಇತ್ತೀಚೆಗೆ ಒಂದು ಸ್ವಲ್ಪ ದಿನ ಬಿಟ್ಟಿದ್ದೆ, ಮತ್ತೆ ಸ್ಟಾರ್ಟ್ ಮಾಡಿದ್ದೆ. ಇವಾಗ ಮತ್ತೊಂದು ಸ್ವಲ್ಪ ದಿನ ಬಿಟ್ಟಿದ್ದೆ. ಅಂದರೆ ಮನೆ ಕೆಲಸಗಳು ಸ್ವಲ್ಪ ಜಾಸ್ತಿ ಆಯ್ತಲ್ಲ, ಹಾಗಾಗಿ ವಿಡಿಯೋಸ್ ಮಾಡೋದನ್ನು ಸ್ವಲ್ಪ ಸ್ಟಾಪೇ ಮಾಡಿಬಿಟ್ಟಿದ್ದೆ ಆಲ್ಮೋಸ್ಟು. ಇವಾಗ ಇವಾಗ ಸ್ವಲ್ಪ ವಿಡಿಯೋಸ್ನ ಮಾಡ್ತಾಯಿದ್ದೀನಿ. ಆಮೇಲೆ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ದೀರಾ, ನಿಮ್ಮ ವಿಡಿಯೋ ನೋಡೋಕ್ಕೆ ತುಂಬ ಇಷ್ಟ ಆಗುತ್ತೆ, ಡೈಲಿ ಎರಡು ವಿಡಿಯೋನ ಅಪ್ಲೋಡ್ ಮಾಡಿ, ಎರಡು ವಿಡಿಯೋ ಅಪ್ಲೋಡ್ ಮಾಡಿ ಅಂತ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ದೀರಾ. ಅಂದರೆ ಯಾರಾದರೂ ಒಬ್ಬರು ಕಮೆಂಟ್ ಮಾಡಿದರೆ ಅದಕ್ಕೆ ತುಂಬ ಲೈಕ್ಸ್ಗಳು ಬರ್ತಾ ಇರುತ್ತೆ. ಅಂದರೆ ಅದೇ ಥರದ್ದನ್ನು ಅವರೇ ಅವರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅನ್ನೋ ಥರ. ಹಂಗಾಗಿ ಇವತ್ತು ಬೆಳಗ್ಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ನಲ್ಲ, ಆವಾಗ ಹೇಳಿದ್ದೆ ನಾನು, ಏನಾದರೂ ಟಾಪಿಕ್ ಇತ್ತು ಅಂತಂದರೆ ನಾನು ಅದ್ರ ಬಗ್ಗೆ ಮಾತಾಡ್ತೀನಿ, ಯಾರಿಗಾದರೂ ಡೌಟ್ಸ್ ಇತ್ತು ಏನಾದರೂ ಇತ್ತು ಅಂದರೆ ಕೇಳಿ, ಒಂದು ವಿಷಯದ ಬಗ್ಗೆ ನಾನು ಪರ್ಟಿಕ್ಯುಲರ್ ವಿಷಯದ ಬಗ್ಗೆ ನಾನು ಮಾತಾಡ್ತೀನಿ ಅಂತ ಹೇಳಿದ್ದೆ. ಹಾಗೆ ಒಬ್ಬರು ಕಮೆಂಟ್ ಹಾಕಿದರು, ಒಂದಿಬ್ಬರು ಮೂವರು ಕಮೆಂಟ್ ಹಾಕಿದ್ದಾರೆ. ಒಬ್ರದ್ದು ಟಾಪಿಕ್ ಬಗ್ಗೆ ಒಂದು ದಿವಸ, ಇನ್ನೊಬ್ಬರು ಟಾಪಿಕ್ ಬಗ್ಗೆ ಇನ್ನೊಂದು ದಿವಸ ನಾನು ಮಾತಾಡ್ತೀನಿ. ಬಟ್ ಎಲ್ರದ್ದೂ ನಾನು ಮಾತಾಡೇ ಮಾತಾಡ್ತೀನಿ. ಒಂದು ಶೀಟಲ್ಲಿ ಬರೆದಿಟ್ಕೊಂಡು ಯಾರು ಏನೇ ಕ್ವಶನ್ಸ್ನ ಕೇಳಿದ್ರೂ ಹೇಳ್ತೀನಿ. ಹಾಗೆ ಒಬ್ಬರು ಕಮೆಂಟ್ ಹಾಕಿದ್ರು, ಟಾಮಿ ಅಂತ ಏನೋ ಅವ್ರದ್ದು I D ಬರುತ್ತೆ, ಮೇಲೆ ಮೆನ್ಷನ್ ಮಾಡಿರ್ತೀನಿ ಅವ್ರು ಕೇಳಿರೋ ಕ್ವಶನ್ನ. ಪ್ರೆಗ್ನೆನ್ಸಿ ಅನ್ನೋದು ವುಮೆನ್ ಲೈಫಲ್ಲಿ ಎಷ್ಟು ಇಂಪಾರ್ಟೆಂಟ್ ಅಂತ ಅವರು ಕೇಳಿದ್ದಾರೆ. ಎಷ್ಟು ಇಂಪಾರ್ಟೆಂಟ್ ಈ ಟಾಪಿಕ್ ಬಗ್ಗೆ ನೀವು ಮಾತಾಡಿ ಅಂತ ಹೇಳಿದ್ದಾರೆ. ಪ್ರೆಗ್ನೆನ್ಸಿ ಅನ್ನೋದು ವುಮೆನ್ ಲೈಫಲ್ಲಿ ತುಂಬ ಇಂಪಾರ್ಟೆಂಟು. ಅದು ತಾಯ್ತನ ಅನ್ನೋದು ಅದನ್ನು ಅನುಭವಿಸಿದವ್ರಿಗೇ ಗೊತ್ತಾಗಿರೋ ಗೊತ್ತಿರುತ್ತೆ ಎಷ್ಟು ಅದು ಅಮೂಲ್ಯವಾಗಿರೋದು ತಾಯ್ತನ ಅಂತ. ಅದು ತುಂಬ ಲಕ್ಕಿ. ಅದು ಆ ಜೀವನ ಸಿಗಬೇಕು ಅಂದರೆ ಅದಕ್ಕೆ ತುಂಬ ಪುಣ್ಯ ಮಾಡಿರಬೇಕು, ಅದನ್ನು ಪಡ್ಕೊಳ್ಳೋಕ್ಕೂ ತುಂಬ ಪುಣ್ಯ ಮಾಡಿರಬೇಕು. ತಾಯ್ತನ ಅನ್ನೋದು ಒಂದು ಅತ್ಯುತ್ತಮವಾದದ್ದು, ಅದು ಪದಗಳಲ್ಲಿ ಹೇಳೋಕ್ಕಾಗಲ್ಲ ತಾಯ್ತನ ಅನ್ನೋದು. ಅದನ್ನು ಅನುಭವಿಸ್ದವ್ರಿಗೆ ಗೊತ್ತಿರುತ್ತೆ ಅದು ಅದ್ರ ಸುಖ ಹೇಗಿರುತ್ತೆ ಏನಿರುತ್ತೆ ಅಂತ. ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಅದು ವುಮೆನ್ ಲೈಫಲ್ಲಿ ತಾಯಿ ಆಗದೆ ಇದ್ದರೆ ಆ ಜನ್ಮ ಸಾರ್ಥಕನೇ ಅಲ್ಲ ಅಂತ ಹೇಳ್ತಾರೆ ದೊಡ್ಡೋರು. ಆವಾಗಿನ ಕಾಲದಲ್ಲೆಲ್ಲ ಆ ಥರ ಹೇಳ್ತಾ ಇದ್ರಂತೆ, ತಾಯಿ ಆಗಲಿಲ್ಲ ಅಂದರೆ ಅದು ಹೆಣ್ಣಿನ ಜನ್ಮ ಇದ್ದೂ ವೇಸ್ಟ್ ಅಂತ. ತಾಯಿ ತಾಯಿ ಆಗೋದು ಒಂದು ಭಾಗ್ಯ. ಆ ಭಾಗ್ಯ ಎಲ್ಲ ಹೆಣ್ಮಕ್ಳಿಗೂ ಸಿಗೋದು ತುಂಬ ಕಷ್ಟ. ಅದಕ್ಕೋಸ್ಕರ ಎಷ್ಟು ಪರಿತಪಿಸ್ತಿರ್ತಾರೆ, ಎಷ್ಟು ಹಂಬಲಿಸ್ತಿರ್ತಾರೆ, ಎಷ್ಟು ಎಲ್ಲ ದೇವ್ರಿಗೂ ಅಡ್ಡಾಡ್ತಿರ್ತಾರೆ, ಮತ್ತು ಯಾರು ಏನು ಹೇಳಿದ್ರು ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾಯಿರ್ತಾರೆ. ಆದ್ರೂ ಮಗು ಆಗ್ತಾ ಇರಲ್ಲ, ಅವ್ರ ತಾಯಿ ಆಗೋ ಬಯಕೆ ಅವ್ರಿಗೆ ಈಡೇರ್ತಾ ಇರಲ್ಲ. ಆ ನೋವು ಇದೆಯಲ್ಲ, ಆ ನೋವು ನಾನು ಅನುಭವಿಸಿದ್ದೀನಿ, ನನಗೂ ತುಂಬ ಅನುಭವಿಸಿದ್ದೀನಿ.
ನನ್ನ ಮದುವೆ ಆಗಿ ಈಗ ಸೆವೆನ್ ಇಯರ್ಸ್ ಕಂಪ್ಲೀಟ್ ಆಗ್ತಾ ಬಂದಿದೆ. ನಮ್ಮದು ಅಕ್ಟೋಬರ್ ಫಿಫ್ತ್ ಬಂತು ಅಂದರೆ ಸೆವೆನ್ ತುಂಬಿ ಏಯ್ತ್ ಏಯ್ತಿಗೆ ಆಗುತ್ತೆ. ಅಷ್ಟು ವರ್ಷ ಆಯಿತು ನಾವು ಮದುವೆ ಆಗಿ. ಮಗು ಅನ್ನೋದು ಯಾರಿಗಾದ್ರೂ ಯಾರಾದರೂ ಪ್ರೆಗ್ನೆಂಟ್ ಇದ್ದಾರೆ ಅಂತಂದ್ರೂ ನನ್ನ ಕಣ್ಣಲ್ಲಿ ನೀರು ಬರುತ್ತೆ. ಏನೋ ಒಂಥರ ಯಾರಾದರೂ ಮಗುನ ಎತ್ಕೊಂಡಿದ್ರು ಕಣ್ಣಲ್ಲಿ ನೀರು ಬರುತ್ತೆ. ಅದು ಒಂಥರ ನಾನು ಆಗಿಲ್ಲಲ್ಲ ನಾನು ಆಗಿಲ್ಲಲ್ಲ ಅನ್ನೋ ಫೀಲು. ಮತ್ತು ಅವರೇ ಕಮೆಂಟ್ ಹಾಕಿದರು, ನೀವು ಒಂದು ಸಲನಾದರೂ ಪ್ರೆಗ್ನೆಂಟ್ ಆಗಿದ್ದೀರಾ ಅಂತ. ಆಗಿದ್ದೀನಿ ಟೂ ಟೈಮ್ಸು. ಅದು ಟೂ ಟೈಮ್ಸೂ ಮಿಸ್ಕ್ಯಾರೇಜ್ ಆಗಿದ್ದು. ಅಷ್ಟೇ. ತಾಯ್ತನ ಸುಖ ಇದೆಯಲ್ಲ, ಅದನ್ನು ಅನುಭವಿಸೋದಕ್ಕೆ ತುಂಬಾ ಪುಣ್ಯ ಮಾಡಿರಬೇಕು. ಅದನ್ನು ಪದಗಳಲ್ಲಿ ಹೇಳೋಕ್ಕಾಗಲ್ಲ ತಾಯ್ತನ ಅನ್ನೋದನ್ನು, ಅದನ್ನು ಅನುಭವಿಸ್ದವ್ರಿಗೇ ಗೊತ್ತಿರುತ್ತೆ. ತಾಯಿ ಅನ್ನೋ ಪದನೇ ಇದೆಯಲ್ಲ, ಅದು ಹೇಳಿ ಹೇಳೋಕ್ಕಾಗದೇ ಇರೋಂಥ ಪದ ಅದು. ಅಷ್ಟು ಅದರಲ್ಲಿ ಮಹತ್ವ ಅಡಗಿದೆ. ತಾಯಿ ಅನ್ನೋದು ಏನು ಹೇಳಬೇಕು ಅಂತಲೇ ಅರ್ಥ ಆಗ್ತಾಯಿಲ್ಲ ನನಗೆ. ಒಂದು ನಿಮಿಷ, ಸಾರಿ. ಒಂದು ತಾಯಿ ಆಗೋದು ಅಂತಂದರೆ, ಒಂದು ತಾಯಿ ಮಗುವಿನ ಸಂಬಂಧ ಅಂದರೆ ಅದು ಭಾಳ ಅತ್ಯುತ್ತಮವಾದ ಸಂಬಂಧ. ಅದು ತಾಯಿ ಆಗೋದಕ್ಕೆ ತುಂಬಾ ಪುಣ್ಯ ಮಾಡಿರಬೇಕು. ಆ ಪುಣ್ಯ ಎಲ್ರಿಗೂ ಫಲಿಸಲ್ಲ. ತುಂಬ ಜನ ಇವಾಗ ಏನಾಗಿದೆ ಅಂತಂದರೆ, ಈಗಿನ ಜನ್ರೇಷನಲ್ಲಿ ಸ್ವಲ್ಪ ಅದನ್ನು ಇವಾಗ ಬೇಡ ಇವಾಗ ಬೇಡ, ಮುಂದೆ ಮಾಡ್ಕೊಳ್ಳೋಣ ಮುಂದೆ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನಿಂಗಲ್ಲೆಲ್ಲ ಇರ್ತಾರೆ ಇವಾಗಿನ ಒಂದು ಜನ್ರೇಷನ್ ಕಪಲ್ಸು. ದಯವಿಟ್ಟು ಯಾರು ಅದನ್ನು ಮಾಡೋಕ್ಕೆ ಹೋಗಬೇಡಿ. ಆಗೋದೆಲ್ಲ ಆಗೇ ಆಗುತ್ತೆ ಜೀವನದಲ್ಲಿ. ಏನೋ ಒಂದು ನಾವು ಉದ್ಧಾರ ಮಾಡಿಬಿಡ್ತೀವಿ, ಏನೋ ಸಾಧಿಸ್ಬಿಡ್ತೀವಿ, ಏನೋ ಮಾಡಿಬಿಡ್ತೀವಿ, ಅದಾದಮೇಲೆ ಮಗು ಮಾಡ್ಕೊಳ್ಳೋಣ ಅನ್ನೋದೇನಿಲ್ಲ. ಇದ್ದಾಗೇ ಹೆಂಗೋ ನಾವು ತಿನ್ನೋ ಅನ್ನದಲ್ಲಿ ಒಂದು ತುತ್ತು ಅನ್ನ ತಿಂದು ಅದನ್ನು ಬೆಳೆದು ಬಿಡುತ್ತೆ ಮಗು. ಆಗೋ ಟೈಮಲ್ಲಿ ಆಯಿತು ಅಂದರೆ ಪ್ಲೀಸ್ ದಯವಿಟ್ಟು ಯಾರೂ ಅದನ್ನು ಕಳ್ಕೊಳಕ್ಕೆ ಹೋಗಬೇಡಿ. ನನ್ನ ವಿಡಿಯೋಸ್ ಯಾರಾದರೂ ಇವಾಗ ನ್ಯೂ ಕಪಲ್ಸ್ ನೋಡ್ತಾ ಇದ್ದರೆ ದಯವಿಟ್ಟು ಯಾರೂ ಆ ಥರದ ಡಿಸಿಷನ್ ತೊಗೊಳಕ್ಕೆ ಹೋಗಬೇಡಿ. ತಾಯ್ತನ ಅನ್ನೋದು ಒಂದು ಅತ್ಯಮೂಲ್ಯವಾದ ಒಂದು ಇದು, ಅದು ಅದೆಲ್ರಿಗೂ ಸಿಗಲ್ಲ. ನಿಮಗೆ ಸಿಕ್ಕಿದೆ ಅಂದರೆ ನಿಮ್ಮಂಥ ಪುಣ್ಯವಂತರೇ ಯಾರೂ ಇಲ್ಲ ಅಂತ ತಿಳ್ಕೊಬೋದು. ಹಾಗಾಗಿ ಅದು ಸಿಕ್ಕಾಗೇ ಅನುಭವಿಸ್ಬಿಡಿ, ಅದೊಂಥರ ಸುಖ. ಅದು ಸಿಕ್ಕಾಗೇ ಅನುಭವಿಸ್ಬಿಡ್ಬೇಕು. ಅದಾದಮೇಲೆ ನಮಗೆ ಬೇಕಂದ್ರೂ ಕೆಲವೊಂದು ಟೈಮ್ ಸಿಗೋದಿಲ್ಲ, ತುಂಬ ರೇರು. ನಾವು ಬೇಕು ಅಂತ ಬಯಸಿದಾಗ ಸಿಗೋದು ತುಂಬ ರೇರು. ಅದಕ್ಕೆ ದೇವರು ಯಾವಾಗ ಕೊಡ್ತಾನೋ ಆವಾಗೇ ನಾವು ಇಸ್ಕೊಂಡು ಅದನ್ನು ಅನುಭವ್ಸೋದಿದೆಯಲ್ಲ, ತುಂಬಾ ಒಳ್ಳೆಯದು. ಆವಾಗ ಎಷ್ಟು ಖುಷಿ, ಎಷ್ಟು ಸಂಭ್ರಮ ಇರುತ್ತೆ ಅಂತಂದರೆ ನಿಜವಾಗ್ಲೂ ಕೆಲವೊಂದು ಒಂದಿಷ್ಟು ಖುಷಿನ ನಾನು ಅನುಭವಿಸಿಲ್ಲ. ಅಂದರೆ ನೋಡಿ, ನಮ್ಮ ಅತ್ತಿಗೆ ಆಗಿರಬಹುದು, ಇಲ್ಲಿ ಒಂದಿಷ್ಟು ನನಗೂ ಗೊತ್ತಿರೋ ನನ್ನ ಫ್ರೆಂಡ್ಸ್ ಆಗಿರ್ಬೋದು, ನಮ್ಮ ಅತ್ತಿಗೆ ಅವರೆಲ್ಲ ಪ್ರೆಗ್ನೆಂಟ್ ಇರುವಾಗ ಎಷ್ಟು ಖುಷಿ ಪಡ್ತಾರೆ, ಎಷ್ಟು ಸಂಭ್ರಮ ಪಡ್ತಾರೆ. ಮನೇಲೆಲ್ಲ ಅಷ್ಟೇ, ಎಷ್ಟು ಏನು ತಿಂತೀಯಾ, ಏನು ಉಣ್ತೀಯಾ, ಏನು ಮಾಡ್ತೀಯಾ, ಹಿಂಗಿರು ಹಾಗಿರು, ಅಲ್ಲಿ ಮಲ್ಕೋಬೇಡ, ಹಿಂಗಿರಬೇಡ, ಹಿಂಗೆ ಕುತ್ಕೋಬೇಡ, ಹಂಗೆ ಅಂತ ಹೇಳ್ತಿರ್ತಾರಲ್ಲ, ಹೌದಲ್ಲ, ಎಷ್ಟು ಈ ಥರ ಆದರೆ ಎಷ್ಟು ಚೆನ್ನಾಗಿರುತ್ತೆ, ಎಷ್ಟು ಖುಷಿ ಇರುತ್ತೆ ಅಂತ ಅನಿಸುತ್ತೆ. ಹಾಗೆ ತಾಯ್ತನ ಅನ್ನೋದು ಒಂದು ಜವಾಬ್ದಾರಿನೂ ಹೌದು. ಅದು ಬರೀ ನಾನು ಆ ಖುಷಿನೆಲ್ಲ ಅನುಭವ್ಸೋದಕ್ಕೋಸ್ಕರ ಪ್ರೆಗ್ನೆಂಟಾಗಿ ಮಗು ಮಾಡ್ಕೊಂಬಿಡೋದು ಆ ಥರ ಅಲ್ಲ. ಅದು ಒಂದು ಜವಾಬ್ದಾರಿ. ಮಗು ಹುಟ್ಟಿದೆ ಅಂತಂದರೆ ಅದು ಸಣ್ಣ ಮಗು ಇದ್ದಾಗಿಂದ ಹಿಡಿದು ಅದು ದೊಡ್ಡದಾಗೋವರೆಗೂ ಅದ್ರ ಆಸೆ ಕನಸು ಇರುತ್ತಲ್ಲ, ಅದನ್ನು ಹೇಳೋಕ್ಕಾಗಲ್ಲ. ನಾವು ಅಷ್ಟು ಕನಸನ್ನು ನಾವು ಕಟ್ಕೊಂಡಿರ್ತೀವಿ. ನನಗೆ ಮಗು ಆಗಿಲ್ಲ, ಆದರೂ ನನ್ಗೆ ಆಗೋ ಮಗು ಬಗ್ಗೆ ನನಗೆ ತುಂಬ ಆಸೆ ಇದೆ. ನಾನು ಬೆಳೆದಿರೋ ಥರ ನನ್ನ ಮಗು ಬೆಳಿಬಾರ್ದು, ಅದು ಒಂದು ಒಳ್ಳೆಯ ಲೈಫ್ ಇರಬೇಕು. ಈಗ ನಮ್ಮ ಅಪ್ಪ ಅಮ್ಮನೂ ಅದೇ ಥರ ಅಲ್ವಾ, ನಮ್ಮನ್ನು ನಾವು ಹುಟ್ಟಿದಾಗ ಅವರು ಅದೇ ಥರ ಅಂದ್ಕೊಂಡಿರ್ತಾರೆ, ನಾವಿರೋ ಥರ ನಮ್ಮ ಮಕ್ಕಳು ಇರಬಾರ್ದು, ನಾವಿರೋ ಥರ ನಮ್ಮ ಮಕ್ಕಳು ಇದು ಮಾಡಬಾರ್ದು ಅಂತ ನಮ್ಮನ್ನು ಚೆನ್ನಾಗೇ ಬೆಳೆಸಿರ್ತಾರಲ್ವ. ಯಾವಾಗಲೂ ನಮ್ಮಮ್ಮನೂ ಅಷ್ಟೇ, ನಾವು ಆವಾಗಿನ ಕಾಲದಲ್ಲಿ ಆ ಥರ ಇತ್ತು, ಈ ಥರ ಇತ್ತು, ನಿನ್ಗೆ ಹಂಗಿರಬಾರ್ದು ಹಿಂಗಿರಬಾರ್ದು. ನಮ್ಮಮ್ಮ ಬಟ್ಟೆ ಉಟ್ಕೊಳ್ಳೋದಕ್ಕೇ ಬಟ್ಟೆ ಅವರಿಗೆ ಇರ್ತಾ ಇರಲಿಲ್ವಂತೆ. ಅದಕ್ಕೋಸ್ಕರ ನಮ್ಮಮ್ಮ ಏನು ಮಾಡೋರು, ಯಾವ ಬಟ್ಟೆ ಕಂಡ್ರೂ ನಮ್ಮ ಸುಮಂಗೆ ನಮ್ಮ ಸುಮಗೆ ಅಂತ ತಗೊಳ್ಳೋರು. ನಾನು ಒಬ್ಬಳೇ ಮಗಳು ನಮ್ಮ ಮನೇಲಿ. ನನಗೆ ಮೂರು ಜನ ಅಣ್ಣ ತಮ್ಮಂದಿರಿದ್ದಾರೆ, ಒಬ್ಬ ಅಣ್ಣ ಮತ್ತು ಇಬ್ಬರು ತಮ್ಮಂದಿರಿದ್ದಾರೆ, ನಾನೊಬ್ಬಳೇ. ನಮ್ಮಮ್ಮ ಅಷ್ಟು ಆಸೆ ಮಾಡೋದು ನನಗೆ. ಇವಾಗ ನನ್ನ ಮದುವೆ ಆಗಿ ಈಗ ಎಂಟು ವರ್ಷ ಆಗ್ತಾ ಬಂತಲ್ಲ, ಇವಾಗೂ ಅವರೇ ನಂಗೆ ಬಟ್ಟೆ ಕೊಡಿಸೋದು. ಯಾರಾದರೂ ಬಟ್ಟೆ ಮಾರಕ್ಕೆ ಬರಲಿ, ಇಲ್ಲ ನನ್ನನ್ನು ಯಾವಾಗಾದರೂ ನ್ಯಾಮತಿಗೆ ಕರ್ಕೊಂಡು ಹೋಗಲಿ, ಇಲ್ಲ ಅಂತಂದರೆ ನಂದು ನನ್ನ ಬರ್ತಡೇ ಇತ್ತು ಅಂದರೆ ಖಂಡಿತ ಮಿಸ್ ಮಾಡಲ್ಲ ಅವರು. ನನ್ನ ಬರ್ತಡೇ ಪ್ರತಿ ವರ್ಷವೂ ನನ್ನ ಬರ್ತಡೇಗೆ ಬಟ್ಟೆ ಕೊಡಿಸ್ತಾರೆ. ಹಾಗೆ ನನಗೂ ಆಸೆ, ಒಂದು ರೇಂಜಿಗೆ ನಾನು ಜೀವನ ಮಾಡ್ಕೊಂಡು ಬೆಳ್ಕೊಂಡು ಬಂದಿದ್ದೀನಿ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆದ್ರೂ ಅಷ್ಟೇ. ಹಾಗೆ ನನ್ನ ಮಗು ಸ್ವಲ್ಪ ನನಗಿಂತ ಸ್ಟ್ಯಾಂಡರ್ಡಾಗಿ ಬೆಳೀಲಿ ಅನ್ನೋದು ನನಗೆ ಆಸೆ. ಅದು ಒಂದು ಜವಾಬ್ದಾರಿ, ತಾಯಿ ಆದಮೇಲೆ ಅದು ಒಂದು ಜವಾಬ್ದಾರಿ, ಅದನ್ನು ಪೂರೈಸಬೇಕು. ಸುಮ್ಮನೆ ಅದು ಒಂದು ತಾಯ್ತನ ಅನ್ನೋದು ಖುಷಿ, ಅದನ್ನು ಅನುಭವ್ಸೋಕ್ಕೋಸ್ಕರ ಮಗು ಮಾಡಿಕೊಂಡು ಆ ಖುಷಿ ಬೇರೆ, ಈ ಜವಾಬ್ದಾರಿ ಇದೆಯಲ್ಲ ಇದು ಬೇರೆ. ಹಾಗಾಗಿ ಕೆಲವರು ಪ್ಲ್ಯಾನಿಂಗ್ ಅಂತ ಮಾಡ್ಕೊಳ್ತಾರೆ, ಬಟ್ ಅದು ಈಗಿನ ಒಂದು ಜನ್ರೇಷನಿಗೆ ಅದು ಸೂಟ್ ಆಗಲ್ಲ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಪ್ಲ್ಯಾನಿಂಗ್ ಅಂತ ಮಾಡೋಕ್ಕೋದ್ರೆ ಅದು ಆಗಲ್ಲ. ಇವಾಗಿನ ಫುಡ್ಡು ಮತ್ತು ಇವಾಗಿನ ಒಂದು ವೈದ್ಯಕೀಯ ಚಿಕಿತ್ಸೆನೂ ಅಷ್ಟೇ, ಎಲ್ಲ ಅಷ್ಟೇ, ಯಾವುದೂ ಇವಾಗ ವಾತಾವರಣವೂ ಸರಿ ಇಲ್ಲ. ಹಾಗಾಗಿ ಯಾವಾಗ ನಮಗೆ ದೇವರು ಕೊಡ್ತಾನೋ ಆವಾಗೇ ಇಸ್ಕೊಂಡು ನಾವು ತಾಯಿ ಆಗೋದು ಬೆಸ್ಟು. ತಾಯ್ತನ ಅನ್ನೋದು ಒಂದು ಒಳ್ಳೆಯ ಗಿಫ್ಟ್ ಅದು. ದೇವರು ಯಾವಾಗ ಆ ಗಿಫ್ಟನ್ನು ನಮಗೆ ಕೊಡ್ತಾನೋ ಆವಾಗೇ ಇಸ್ಕೊಂಡು ಓಪನ್ ಮಾಡ್ಕೊಂಬಿಡಬೇಕು. ಇಲ್ಲಾಂತಂದರೆ ಆ ಗಿಫ್ಟು ನಮಗೆ ಬೇಕಂದ್ರೂ ಸಿಗೋದಿಲ್ಲ. ಅದೊಂಥರ ಖುಷಿ, ಆ ಮಗು ಆಟಾಡೋದು. ಇವಾಗಂತೂ ಫೋಟೋಶೂಟ್ಗಳು one month, three month, two month ಎಲ್ಲ ಫೋಟೋಶೂಟ್ಗಳು ಮಾಡ್ತಾರೆ. ಮತ್ತು ಫಸ್ಟ್ ಇಯರ್ ಬರ್ತಡೇ ಅಂತ ಸೆಲೆಬ್ರೇಷನ್ ಮಾಡ್ತಾರೆ. ಅಂಥವೆಲ್ಲ ಅವೆಲ್ಲ ಒಂದು ಮೆಮೊರಬಲ್ ಮೂಮೆಂಟ್ಸ್. ಅವೆಲ್ಲ ಫೋಟೋಶೂಟ್ಸು ಅದೆಲ್ಲ ಒಂಥರ ಮೆಮೊರಬಲ್ ಮೂಮೆಂಟು ಅದು. ಅವೆಲ್ಲ ಖುಷಿ ನಾವು ಪಡಿಬೇಕು. ಆ ಮಗುನ ನಾವು ಚೆನ್ನಾಗಿ ಸಾಕೋಬೇಕು ಅಂತಂದರೆ ತಾಯಿ ಆಗಬೇಕು. ತಾಯಿ ಆಗೋದು ಒಂದು ಒಳ್ಳೆಯ ಅದ್ಭುತ ಅದು.
ಅದನ್ನು ಪದಗಳಲ್ಲಿ ಹೇಳೋಕ್ಕೆ ಸಾಧ್ಯ ಇಲ್ಲ. ಅದು ಎಷ್ಟು ಆ ಖುಷಿ, ಕನಸು, ಆಸೆಗಳನ್ನ ಹೊತ್ಕೊಂಡು ನಾವು ಒಂದು ಮಗುನ ಹೊಟ್ಟೇಲಿ ಇಟ್ಕೊಂಡು ಬೆಳೆಸಿರ್ತೀವೋ ಹಾಗೆ ಅದು ಹೊರಗೆ ಬಂದ ಮೇಲೂ ಅದ್ರ ಜವಾಬ್ದಾರಿ, ಅದ್ರ ಸ್ಕೂಲ್ ಆಗಿರ್ಬೋದು, ಎಲ್ಲದರಲ್ಲೂ ಜವಾಬ್ದಾರಿ, ಅದರ ಊಟ, ತಿಂಡಿ, ಬಟ್ಟೆ ಪ್ರತಿಯೊಂದರಲ್ಲೂ ಜವಾಬ್ದಾರಿ ತಗೊಂಡು ನಿಭಾಯಿಸೋದು ತಾಯಿ ಮಾತ್ರ. ಅದು ತಾಯಿಯಿಂದಲೇ ಸಾಧ್ಯ. ತಾಯಿ ಅಂದರೆ ಅದನ್ನು ಹೆ ಒಂದು ಪಕ್ಷ ಮಗು ತಂದೆ ಇಲ್ಲ ಅಂದ್ರೂ ಬದುಕೊಂಬಿಡುತ್ತೆ, ತಾಯಿ ಇಲ್ಲ ಅಂದರೆ ಬದುಕೋಕ್ಕಾಗಲ್ಲ ಅಂತ ಹೇಳ್ತಾರೆ. ಅದು ತುಂಬಾ ಸತ್ಯ. ತಂದೆ ಇಲ್ಲ ಅಂದರೂ ಒಂದು ಪಕ್ಷ ಮಗು ಇರುತ್ತೆ, ತಾಯಿ ಇಲ್ಲ ಅಂದರೆ, ಯಾಕಂದರೆ ತಾಯಿ ಯಾಕಂದರೆ ಬೇಕು ಬೇಡ ಅದ್ರದ್ದು ಏನೇ ಇದ್ರೂ ತಾಯಿಗೆ, ತಂದೆಗೆ ಅಷ್ಟು ಜವಾಬ್ದಾರಿ ಇಲ್ಲ. ತಂದೆಗೆ ದುಡಿಯೋದು, ತೊಗೊಂಬಂದು ಮನೆಗೆ ಹಾಕೋದು ಅಷ್ಟೇ ಅವ್ರದ್ದು ಜವಾಬ್ದಾರಿ ಆಗಿರುತ್ತೆ. ಇನ್ನು ಮಿಕ್ಕಿದ್ದೆಲ್ಲ ತಾಯಿದೇ ಜವಾಬ್ದಾರಿ ಆಗಿರುತ್ತೆ. ಹಾಗಾಗಿ ತಾಯಿ ಇಂಪಾರ್ಟೆಂಟು ಮಗುಗೆ. ತಾಯ್ತನ ತುಂಬಾ ಒಳ್ಳೆಯದು. ಅದು ಯಾರಿಗೇ ಬೇಗ ಸಿಕ್ಕರೂ ಇದು ಇವಾಗ ಬೇಡ ಅಂತ ಯಾರೂ ತೆಗ್ಸ್ಬೇಡಿ, ಯಾರೂ ಮಾಡಬೇಡಿ. ಅದನ್ನು ದೇವರು ಕೊಟ್ಟಾಗೇ ಇಸ್ಕೊಳ್ಳಿ, ದಯವಿಟ್ಟು ಕೊಟ್ಟಾಗೇ ಇಸ್ಕೊಂಡು ಅದನ್ನು ಚೆನ್ನಾಗಿ ನೀವು ನಿಭಾಯಿಸ್ಕೊಂಡು ಹೋಗಿ. ಅದು ಒಂದು ಒಳ್ಳೆಯ ಒಂದು ಜವಾಬ್ದಾರಿ ನಮಗೆ ದೇವರು ಕೊಟ್ಟಿರೋದು. ಒಂದು ಸಣ್ಣ ಕುಡಿನ ಅಷ್ಟು ದೊಡ್ಡ ಕುಡಿ ಮಾಡೋದು ಅಂತಂದರೆ ಸುಮ್ ಸಾಮಾನ್ಯ ಮಾತಲ್ಲ ಅದು. ಅದೊಂಥರ ಶಕ್ತಿ, ಅದನ್ನು ದೇವರು ತಾಯಿಗೆ ಕೊಟ್ಬಿಟ್ಟಿರ್ತಾನೆ. ಅದು ಹೇಗೆ ಕೊಡ್ತಾನೆ ಅಂತ ಅದು ಅನುಭವ್ಸ್ದೋರಿಗೇ ಗೊತ್ತು. ಅದೊಂದು ಒಳ್ಳೆಯ ಸುಖ. ಕೆಲವರು ತಂದೆ ತಾಯಿ ಇಲ್ದೇ ಬೆಳೆದಿರ್ತಾರೆ, ತಾಯಿ ಇಲ್ದೇ ಬೆಳೆದಿರ್ತಾರೆ. ನಮ್ಮ ಮನೆಯವರು ಎಕ್ಸ್ಪೆಷಲಿ ನಮ್ಮ ಮನೆಯವರೇ ಉದಾಹರಣೆ. ಎಷ್ಟು ಅವರು ಇವಾಗ್ಲೂ ಅಂತ ಇರ್ತಾರೆ, ಥು ನಮ್ಮಮ್ಮ ಇದ್ದಿದ್ದರೆ ಹಂಗಿರ್ತಿತ್ತು, ನಮ್ಮಮ್ಮ ಇದ್ದಿದ್ದರೆ ಹಿಂಗಿರ್ತಿತ್ತು ಅಂತ. ಅದು ಒಂಥರ ತಾಯಿ ಮಗು ಸಂಬಂಧ ಒಂಥರ. ಹೌದು, ಅಮ್ಮ ಇದ್ದಿದ್ದರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಅವ್ರಿಗೆ ಅನಿಸುತ್ತೆ. ನಾವು ತಾಯಿ ಪ್ರೀತಿ ಉಂಡು ಬೆಳೆದಿರೋದು. ಈಗ ಮದುವೆ ಆದಮೇಲೆ ಥೂ ನನ್ನ ಮದುವೆಗಿಂತ ಮುಂಚೆ ನಮ್ಮಮ್ಮ ಹಂಗಿತ್ತಲ್ಲ ಹಿಂಗಿತ್ತಲ್ಲ, ಕೇಳಿದ್ದೆಲ್ಲ ಮಾಡಿಕೊಡ್ತಿತ್ತಲ್ಲ, ಇವಾಗ ನಾವೇ ಮಾಡ್ಕೊಂಡು ತಿನ್ನಬೇಕಲ್ಲ ಅಂತ ಅದು ಒಂಥರ. ಈಗ ನಮ್ಮಮ್ಮನ ನೋಡಿದ್ರೆ ಅಯ್ಯೋ ಅಮ್ಮ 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 ಬಂತು ಅಮ್ಮ ಬಂತು ಅನ್ನೋ ಥರ ಈಗಾದ್ರೂ ಒಂಥರ ಚಿಕ್ಕ ಮಗು ನೋಡ್ಕೊಂಡಂಗೆ ನೋಡ್ಕೊತಾರೆ. ನನಗೆ ಒಂದು ಮಗು ಆಗೋ ವಯಸ್ಸಾದ್ರೂ ಕೂಡ ನನ್ನನ್ನು ಒಂದು ಮಗು ಥರನೇ ನೋಡ್ಕೊತಾರೆ. ಅದೊಂಥರ ತಾಯಿ ಪ್ರೀತಿ ಅಂದ್ರೇ ಹಾಗೆ. ಈ ನಮ್ಮ ಅಣ್ಣಂಗೆ ಅಷ್ಟೇ, ನಮ್ಮ ಅಣ್ಣಂಗೆ ಮದುವೆ ಆಗಿ ಎರಡು ಮಕ್ಕಳಾಗಿದ್ದಾವೆ. ಆದರೂ ನಮ್ಮಮ್ಮ ಅವನ್ನ ಒಂಥರ ಚಿಕ್ಕ ಮಗು ಥರನೇ ನೋಡ್ಕೊಳತ್ತೆ. ನಾ ಅವನಾಗಲಿ ನನ್ನಾಗಲಿ, ನಾವು ನಾಲ್ಕು ಜನ ಮಕ್ಕಳು ಇದ್ದೀವಿ. ನಾಲ್ಕು ಜನ ಮಕ್ಕಳನ್ನೂ ಚೆನ್ನಾಗೇ ನೋಡ್ಕೊತಾರೆ. ಇವಾಗ್ಲೂ ಒಂದು ಸಣ್ಣ ಮಗು ಥರನೇ ಟ್ರೀಟ್ ಮಾಡ್ತಾರೆ. ಹಾಗಾಗಿ ತಾಯ್ತನ ಅನ್ನೋದು ಒಂದು ಅತ್ಯುತ್ತಮವಾದ ಉಡುಗೊರೆ, ಅದು ದೇವ್ರು ಕೊಟ್ಟಿರೋದು. ಅದನ್ನು ದೇವ್ರು ಕೊಟ್ಟಾಗೇ ಇಸ್ಕೊಂಬಿಡಿ ದಯವಿಟ್ಟು, ಯಾರೂ ಅದನ್ನು ಬೇಡ ಅಂತ ತಿರಸ್ಕರಿಸ್ಬೇಡಿ. ಇಷ್ಟೇ ಇವತ್ತಿನ ವೀಡಿಯೋ. ನಾನೇನಾದರೂ ಇದರಲ್ಲಿ ಸ್ವಲ್ಪ ತಪ್ಪಾಗಿ ಏನಾದರೂ ಮಾತಾಡಿದರೆ ಕ್ಷಮಿಸ್ಬಿಡಿ ದಯವಿಟ್ಟು.
ಅದ್ರ ಮಜಾ ಬೇರೆ ತಾಯ್ತನದ್ದು. ಆದರೆ ಅದ್ರ ಫೀಲಿಂಗ್ ತಗೊಳ್ಳೋ ಭಾಗ್ಯ ಇನ್ನೂ ದೇವ್ರು ನನಗೆ ಕೊಟ್ಟಿಲ್ಲ. ಆ ಭಾಗ್ಯ ಭಾಗ್ಯನ ದೇವ್ರು ನನಗೆ ಬೇಗ ಕರುಣಿಸ್ಲಿ ಅಂತ ನನಗೆ ಆಶೀರ್ವಾದ ಮಾಡಿ. ಹಾಸ್ಪಿಟ್ಲಿಗೆಲ್ಲ ಏನು ತೋರ್ಸೋಕೆ ಹೋಗಿಲ್ಲ, ನೋಡೋಣ. ಹೊಸ ಮನೆಗೆಲ್ಲ ಹೋಗಿ ಸ್ವಲ್ಪ ಶಿಫ್ಟೆಲ್ಲ ಆಗಿ ಒಂದು ಸ್ವಲ್ಪ ಗಜಿಬಿಜಿ ಎಲ್ಲ ಸ್ವಲ್ಪ ಭಾಳ ಟೆನ್ಷನಲ್ಲಿದ್ದೀವಿ. ಆ ಟೆನ್ಷನೆಲ್ಲ ದೂರ ಆಗಲಿ, ಅದಾದಮೇಲೆ ಫ್ರೀಯಾಗಿ ಮಗು ಬಗ್ಗೆ ಸ್ವಲ್ಪ ತೋರಿಸ್ಕೊಳ್ಳೋಣ ಅಂತ ಇದ್ದೀನಿ. ಇಷ್ಟೇ ಇವತ್ತಿನ ವೀಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಆಯಿತಾ?